ಇನ್ನು ಧರ್ಮಸ್ಥಳದಲ್ಲಿ ಬಂಗ್ಲೆಗುಡ್ಡೆಯಲ್ಲಿ ಯು ಬಿ ಅಯ್ಯಪ್ಪ ಅನ್ನುವವರ ಐಡಿ ಕಾರ್ಡ್ ದೊರೆತಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಂದೆ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋ ನಂಬಿಕೆ ಇಲ್ಲ ಅಂತ ಹೇಳಿ ಸುವರ್ಣ ನ್ಯೂಸ್ಗೆ ಯು ಬಿ ಅಯ್ಯಪ್ಪ ಪುತ್ರ ಜೀವನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ರು. ಎರಡು ಅಸ್ಥಿಪಂಜರಗಳು ನಿನ್ನೆ ಕೂಡ ಸಿಕ್ಕಿತ್ತು. ಅಲ್ಲಿ ಒಂದು I D card ಕೂಡ ಸಿಕ್ಕಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಅಯ್ಯಪ್ಪ ಅನ್ನುವರು ನಾಪತ್ತೆ ಆಗಿದ್ರು ಅಂತ ಹೇಳಿ ಕುಟುಂಬಸ್ಥರು ದೂರನ್ನು ಕೂಡ ಕೊಟ್ಟಿದ್ರು. ಸೊ ಈಗ ಅವರ I D card ಅಲ್ಲಿ ಪತ್ತೆಯಾಗಿದೆ. ಸೊ ಈ ಸಂದರ್ಭದಲ್ಲಿ ಅವರು ಆತ್ಮಹತ್ಯೆಯನ್ನ ಅಲ್ಲಿ ಮಾಡಿಕೊಂಡಿರಬಹುದು ಅನ್ನುವಂಥ ಮಾತುಗಳಿಗೆ ಸಂಬಂಧಪಟ್ಟಂತೆ ಸುವರ್ಣ ನ್ಯೂಸ್ಗೆ ಯು ಬಿ ಅಯ್ಯಪ್ಪ ಅವರ ಪುತ್ರ ಜೀವನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ತಂದೆ ವರ್ಷದಲ್ಲಿ ಎರಡು ಬಾರಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರು. ಅಲ್ಲಿಗೆ ಹೋದ್ರೆ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ ಅಂತ ಇದ್ರು. ಆದ್ರೆ ಅಲ್ಲಿಗೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅನ್ನುವಂಥ ನಂಬಿಕೆ ಇಲ್ಲ. ನನ್ನ ತಂದೆಯ I D card ಜೊತೆಗೆ ವಾಕಿಂಗ್ ಸ್ಟಿಕ್ ಕೂಡ ದೊರೆತಿದೆ. ಅದೆಲ್ಲವನ್ನ ನೋಡಿದ್ರೆ ಅದು ನನ್ನ ತಂದೆಯ ಅಸ್ಥಿಪಂಜರವೇ ಇರಬಹುದು. ನಮ್ಮ ತಂದೆಯ ಅಸ್ಥಿಪಂಜರ ಆದ್ರೆ ಅದು ಪಡೆದು ಅಂತ್ಯ ಸಂಸ್ಕಾರವನ್ನ ಮಾಡ್ತೀವಿ. ಒಂದು ವೇಳೆ ಎಸ್ ಐ ಟಿ ತಂಡ ಕರೆದ್ರೆ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಎಸ್ ಐ ಟಿ ಶೋಧವನ್ನು ನಡೆಸಿರುವಂತಹ ಸಂದರ್ಭದಲ್ಲಿ ಕೆಲವು ಅಸ್ಥಿಪಂಜರಗಳು ದೊರೆತಿದೆ. ಆ ಅಸ್ಥಿಪಂಜರದಲ್ಲಿ ಜೊತೆಗೆ ಒಂದು I D card ಕೂಡ ದೊರೆತಿದೆ. ಅದು ಕೊಡಗಿನ ಯು ಬಿ ಅಯ್ಯಪ್ಪ ಅನ್ನಂಥವರ I D card ಅನ್ನೋಂಥದ್ದು ಈಗ ಪತ್ತೆ ಆಗಿರೋಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ಆ ಕೊಡಗಿನ ಯು ಬಿ ಅಯ್ಯಪ್ಪ ಅವರ ಆ ಪುತ್ರ ಜೀವನ್ ಅವರು ಕೂಡ ನಮ್ಮೊಟ್ಟಿಗೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಯು ಬಿ ಅಯ್ಯಪ್ಪ ಅನ್ನೋಂಥವ್ರದ್ದು ಒಂದು I D card ಸಿಕ್ಕಿದೆ ಅಂತೇಳಿ ಗೊತ್ತಾಗಿದೆ. ಸೊ ಅದು ನಿಮ್ಮ ತಂದೆಯವ್ರದ್ದೇ ಅಂತ ನಿಮಗೆ ಅಂತ ಅನ್ಸುತ್ತಾ ಅಥವಾ ಹೇಗೆ?
ಅದು I D card ನನಗೆ ಅಧಿಕೃತವಾಗಿ ಯಾರೂ ಹೇಳಿಲ್ಲ. ಈ ಥರ ಚ ನ್ಯೂಸ್ ಚಾನಲಲ್ಲಿ ನೋಡಿ ಗೊತ್ತಾಗಿರುವಂಥದ್ದು. ಅದು ಅವರು ಕರೆ ಕೊಟ್ಟರೆ, ಕರೆ ಮಾಡಿದ್ರೆ ಹೋಗಿ ನೋಡಿ ನನಗೆ ಕನ್ಫರ್ಮ್ ಮಾಡಬೇಕಷ್ಟೇ.
ಈಗ ನಿಮ್ಮ ತಂದೆಯವರು ಮಿಸ್ ಆದಂಥದ್ದು ಯಾವ ಸಂದರ್ಭದಲ್ಲಿ, ಮತ್ತೆ ಯಾತಕ್ಕಾಗಿ ಅವರು ಎಲ್ಲಿಗೆ ಹೋಗಿದ್ರು, ಹೆಂಗೆ ಮಿಸ್ ಆದ್ರು ಅವರು?
ಅವರು ಪ್ರತಿ ತಿಂಗಳು ಆಸ್ಪತ್ರೆಗೆ ಚೆಕಪ್ಗೆ ಅಂತ ಹೋಗ್ತಾಯಿದ್ರು. ಆ ತಿಂಗಳು ಸಹ ನಾನು ಅವ್ರನ್ನ ಶೆಟ್ಟಿಗೇರಿಯಿಂದ ಬಸ್ ಹತ್ತಿಸಿ ಕಳಿಸಿದ್ದೆ. ಅಲ್ಲಿಂದ ಹನ್ನೊಂದುವರೆ ಗಂಟೆಗೆ ಫೋನ್ ಮಾಡಿದರು, ನನಗೆ ಸ್ವಲ್ಪ ಬಸ್ಸು ಲೇಟ್ ಆಯಿತು, ನಾನು ಅಲ್ಲಿ ತಲುಪಿದ ಮೇಲೆ ಫೋನ್ ಮಾಡ್ತೀನಿ ಅಂತೇಳಿ. ಎರಡು ಗಂಟೆಗೆ ನಾನು ಫೋನ್ ಮಾಡಿದೆ, ಸ್ವಿಚ್ ಆಫ್ ಅಂತ ಬರ್ತಾಯಿತ್ತು. ನಾನು ಕಂಟಿನ್ಯೂಸ್ ಫೋನ್ ಮಾಡ್ತಾನೆ ಇದ್ದೆ, ಅವರು ಸ್ವಿಚ್ ಆಫ್ ಅಂತ ಬರ್ತಾಯಿತ್ತು. ಆವಾಗ ನಾನು ಮೊಬೈಲ್ ರೀ ಚಾರ್ಜ್ ಇರಲಿಕ್ಕಿಲ್ಲ ಅಂತ ಹೇಳಿ ಅವತ್ತು ಸುಮ್ಮನೆ ಇದ್ದು ಬೆಳಿಗ್ಗೆನೇ ಫೋನ್ ಫೋನ್ ಮಾಡೋದಕ್ಕೆ ಆಗಲೂ ಹಾಗೆ ಬರ್ತಾಯಿತ್ತು ಸ್ವಿಚ್ ಆಫ್ ಅಂತೇಳಿ. ಮತ್ತು ನಾನು ನನ್ನಲ್ಲಿ ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಇದೆ, ಅಲ್ಲಿ ಅವ್ರಿಗೆಲ್ಲ ಕರೆ ಮಾಡಿ ಕೇಳಿದೆ ಬಂದಿದ್ದಾರೆ ಅಂತೇಳಿ. ಇಲ್ಲ ಅಂತ ಹೇಳಿದ್ರು. ಮರುದಿನ ನಾನು ಹಾಸ್ಪಿಟ್ಲಿಗೆಲ್ಲ ಅವ್ರು ಹೋಗ್ತಿದ್ದ ಹಾಸ್ಪಿಟ್ಲಿಗೆಲ್ಲ ಹೋಗಿ ಎನ್ಕ್ವೈರಿ ಮಾಡುವಾಗ ಇಲ್ಲ ಬಂದಿಲ್ಲ ಅಂತ ಹೇಳಿದರು. ಅಲ್ಲಿಂದ ಬಂದು ನಾನು ಮಾರನೇ ದಿವಸ ಕಂಪ್ಲೇಂಟ್ ಮಾಡಿದೆ.
ಅಂದ್ರೆ ಈಗ ನೀವು ಅವತ್ತು ಕಳಿಸಿದಂತಹ ದಿನ ಯಾವುದು, ಮತ್ತೆ ಅವತ್ತು ನೀವು ಎಲ್ಲಿಗೆ ಕಳಿಸಿದ್ರೆ, ಅವ್ರಿಗೆ ಏನೆಲ್ಲ ಸಮಸ್ಯೆ ಇತ್ತು ಆರೋಗ್ಯದಲ್ಲಿ?
ನಾನು ಅವತ್ತು ಅವರು ಹೊರಟಿದ್ದ ದಿನ ಎರಡು ಸಾವಿರದ ಹದಿನೇಳು ಜೂನ್ ಹದಿನೆಂಟು ಭಾನುವಾರ. ಅವರಿಗೆ ಬಿ ಪಿ ಇತ್ತು, ಶುಗರ್ ಹೈ ಇತ್ತು, ಮತ್ತು ದೃಷ್ಟಿ ದೋಷ ಇತ್ತು. ಇದಕ್ಕೆಲ್ಲ ಅವರು ಚೆಕ್ ಚೆಕಪ್ಗೆ ಹೋಗ್ತಾಯಿದ್ರು ತಿಂಗ್ ತಿಂಗ್ ಮೈಸೂರು.
ಮೈಸೂರಿಗೆ. ಓಕೆ, ಈಗ ಅವತ್ತು ಮೈಸೂರಿಗೆ ಏನು ಹೋದ್ರು, ನೀವು ಬಸ್ಸನ್ನು ಹತ್ಸಿದ್ರೆ, ಅವತ್ತು ಆ ದಿನಕ್ಕೆ ನಿಮ್ಮ ತಂದೆಯವರೊಟ್ಟಿಗೆ ಬೇರೆ ಏನಾದರೂ ವಸ್ತುಗಳಿತ್ತು, ಅದೇನಾದರೂ ಈಗ ಸಿಕ್ಕಿದೆ ಅಂತೇಳಿ ಏನಾದ್ರು ಮಾಹಿತಿ ಇದೆಯಾ ಸರ್?
ಇಲ್ಲ, ಆವಾಗ ಅವರು ಮಾಮೂಲು ಅವ್ರ ಕೈಲಿ ವಾಕಿಂಗ್ ಶ ಇದು ಸ್ಟಿಕ್ ಇತ್ತು, ಮತ್ತು ಅವ್ರದ್ದು ಒಂದು ಪರ್ಸ್ ಇಟ್ಕೊಂಡಿದ್ರು ಅವರು. ಅದರಲ್ಲಿ ಅವ್ರದ್ದು ಬೇಕಾದ I D card ಅದು ಇದು ಆ ಥರದ್ದೆಲ್ಲ ಇಟ್ಕೊಂಡಿದ್ರು.
ಅಲ್ಲಿ ಈಗ ಸದ್ಯಕ್ಕೆ ಒಂದು ವಾಕಿಂಗ್ ಸ್ಟಿಕ್ ಕೂಡ ಸಿಕ್ಕಿದೆ ಅನ್ನೋಂತಹ ಮಾಹಿತಿ ಇದೆ.
ಹೌದು.
ಅದೆಲ್ಲವೂ ಕೂಡ ನಿಮ್ಮ ತಂದೆಯವ್ರದ್ದೇ ಅಂತ ಅಂತ ಅನ್ಸುತ್ತಾ, ಅಥವಾ ಈಗ ನಿಮ್ಮ ತಂದೆಯವ್ರದ್ದು ಅದು ಅಂತ ಅನ್ಸಂತಾದ್ರೆ ನಿಮಗೆ ಎಷ್ಟು ಬೇಸರ ಅನ್ಸುತ್ತೆ, ಹೇಗೆ?
ಅಲ್ಲ, ಇವತ್ತಿಗೂ ನಾನು ತಂದೆಯವರು ಆ ಥರ ಆಗಿರಬಾರ್ದು ಅಂತಲೇ ಯೋಚನೆ ಮಾಡ್ಕೊಂಡಿರ್ತೀನಿ, ಇದ್ದೀನಿ. ಬರಲಿ, ಚೆನ್ನಾಗಿರಲಿ, ಬ ಬರ್ಬೋದು ಹಾಗೆ ಅಂತ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀನಿ. ಈ ಥರ ಆದರೆ ಅದು ನಮಗೆ ನನಗೆ ತುಂಬ ಬೇಜಾರಾಗುತ್ತೆ ಏನಾದರೂ ಈ ಥರ ಈ ನ್ಯೂಸಲ್ಲಿ ಹೇಳಿರೋ ಪ್ರಕಾರ. ಆ ಥರ ಆದರೆ ಅವರು ಮುಂದಿನ ಕ್ರಮ ತಗೊಂಡು ಅವ್ರದ್ದು ಏನು ಅಲ್ಲಿ ಸಿಕ್ಕಿತ್ತು ಅದನ್ನೆಲ್ಲ ನನಗೆ ಒಪ್ಪಿಸಿ ನನಗೆ ಅವ್ರಿಗೆ ಇದು ನಮ್ಮ ಏನು ಕರ ಇದು ಮಾಡ್ತೀವಿ, ನಮಗೆ ಏನು ಶ್ರಾ ಪಿಂಡ ಗಿಡ ಅಂಥ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಆಯಿತಾ?
ಈಗ ಅಲ್ಲಿ ಎಸ್ ಐ ಟಿ ಅವರು ಶೋಧನ ಮಾಡ್ತಿದ್ದ ಸಂದರ್ಭದಲ್ಲಿ ಏನು ಅಸ್ಥಿ ಪಂಜರಗಳು ಸಿಕ್ಕಿದೆ, ಅದು ನಿಮ್ಮದೇ, ನಿಮ್ಮ ತಂದೆಯವ್ರದ್ದೇ ಅಂತೇಳಿ ಏನಾದ್ರೂ ಐಡೆಂಟಿಫೈ ಆಗಿದ್ದೇ ಆದಲ್ಲಿ ಸೊ ನೀವು ಕರೆದ್ರೆ ಹೋಗ್ಲಿಕ್ಕೆ ರೆಡಿ ಇದ್ದೀರಾ ಹೇಗೆ?
ಹೌದು, ಖಂಡಿತ ಹೋಗ್ತೀನಿ. ನಮ್ಮ ತಂದೆಯವ್ರದ್ದು ಅಂತ ಅವರು ಕನ್ಫರ್ಮ್ ಮಾಡಿದರೆ ಖಂಡಿತ ಹೋಗ್ತೀನಿ. ಅದನ್ನು ಪಡ್ಕೊಂಡು ಮಾಡಬೇಕಂತ ಇದ್ದೀನಿ.
ಓಕೆ, ಸೊ ಇದು ಜೀವನ್ ಅವರ ಹೇಳುವಂತಹ ಮಾತು. ನಮ್ಮ ತಂದೆಯವ್ರಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ, ಮತ್ತೆ ಧೈರ್ಯಶಾಲಿ ಆಗಿದ್ರು. ಆದರೆ ಅಲ್ಲಿ ಹೋಗಿ ಹೇಗೆ ಈ ರೀತಿ ಆಯಿತು ಅನ್ನೋಂಥದ್ದೆಲ್ಲವೂ ಕೂಡ ಸಾಕಷ್ಟು ಒಂದು ರೀತಿ ಪ್ರಶ್ನಾರ್ಥಕವಾದಂತಹ ವಿಷಯ ಅನ್ನಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna News, ಕೊಡಗು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.